ಹಾಯ್ ಫ್ರೆಂಡ್, ನಮಸ್ತೆ. ನಾನು Suresh Lamani, ಸೂರ್ಯ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಮೆಕ್ಕೆಜೋಳಕ್ಕೆ ಲದ್ದಿ ಹುಳ ಹೇಗೆ ಹೊತ್ಕೊಂಡಿದ್ದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೊಂದೊಂದಾಗಿ ನಿಮಗೆ ಇಳಿಯಾಗಿ ಲದ್ದಿ ಹುಳ ಹೇಗೆ ಇದು ಬಿಡುತ್ತೆ, ಹೇಗೆ ಲದ್ದಿ ಹುಳ ಮೆಕ್ಕೆಜೋಳವನ್ನು ತಿಂದು ಹಾಕುತ್ತದೆ ಎನ್ನುವ ಇದನ್ನು ನಾನು ಇವತ್ತು ನಿಮ್ಮನ್ನು ರೈತರಿಗೆ ತೋರಿಸ್ತಾ ಇದ್ದೀನಿ. ನೀವು ನೋಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನು ಒತ್ತಿ. ಕಳೆದ ಮೂರ್ನಾಲ್ಕು ವರ್ಷಗಳ ರೋಗಬಾಧೆ ಇಲ್ಲದೆ ಮೆಕ್ಕೆಜೋಳಕ್ಕೆ ಮುಂಗಾರು ಹಿಂಗಾರು ಎರಡು ಋತುಮಾನಗಳ ಜೋಳಕ್ಕೆ ಲದ್ದಿ ಹುಳು ಸೇರಿದಂತೆ ಇತರೆ ರೋಗಗಳು ಆವರಿಸಿದರೂ ಬಳಕೆ ಇಲ್ಲದೆ ಮೆಕ್ಕೆಜೋಳ ಸಾಧ್ಯವಿಲ್ಲ ಎಂಬ ಮಟ್ಟಿಗೆ ಈ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಈ ವರ್ಷ ಆದರೂ ಮೆಕ್ಕೆಜೋಳ ಆರಾಮಾಗಿ ಬೆಳಿಬೇಕಂದರೆ ರೈತರು ಕೀಟನಾಶಕವನ್ನು ಸಿಂಪಡಣೆ ಮಾಡಲೇಬೇಕು. ಇಲ್ಲಕಂದರೆ ರೋಗ ನಿಯಂತ್ರಣಕ್ಕೆ ಬರುವುದಿಲ್ಲ. ಸಸಿಗಳ ಸುಳಿಯಲ್ಲಿ ಸುಳುಗಳು ಕಾಣಿಸಿಕೊಂಡ ಸುಳಿಯನ್ನೇ ತಿಂದು ಹಾಕುವ ಮೂಲಕ ಗಿಡಗಳ ಬೆಳವಣಿಗೆ ಈ ಹುಳುಗಳು ತೀವ್ರ ಅಡ್ಡಿಯುಂಟು ಮಾಡುತ್ತಿದೆ. ಮೆಕ್ಕೆಜೋಳ ಮೊದ್ ಮಳೆ ಹಿಂಗಾರು ಹಿಂಗಾರಿನ ಚಟುವಟಿಕೆಗಳಲ್ಲಿ ಜೀವ ಕಳೆಯನ್ನು ತಂದಿದೆ. ಕೃಷಿ ಆಧಾರಿತ ಎಲ್ಲ ವ್ಯಾಪಾರ ಚಟುವಟಿಕೆಗಳು ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಉತ್ತಮವಾಗಿ ಗದರಿಗಿದೆ. ಮುಂದುವರಿದ ಮಳೆ ಧಾರಾಕಾರವನ್ನು ಸೂಚಿಸಿದೆ. ಆದರೆ ಎಲ್ಲ ಮೆಕ್ಕೆಜೋಳವನ್ನು ತಿಂದು ಹಾಕುವ ಮೆಕ್ಕೆಜೋಳವು ನೋಡಿ, ಮೆಕ್ಕೆಜೋಳ ಹೇಗೆ ತಿನ್ನುತ್ತಾ ಇದೆ. ಹುಳು ಮೆಕ್ಕೆಜೋಳ ಮೇಲಿಂದ ನಿಧಾನವಾಗಿ ಬಂದು ಆ ಸುಳಿಯನ್ನೇ ತಿಂದು ಹಾಕುತ್ತದೆ. ಹಂಗೆ ಹಾಗಾಗಿ ಮೆಕ್ಕೆಜೋಳ ಮೇಲೆ ಬೆಳೆಯಲು ಸಾಧ್ಯ ಆಗುತ್ತಿಲ್ಲ. ಮೆಕ್ಕೆಜೋಳ ನಿಯಂತ್ರಣಕ್ಕೆ ಬರಬೇಕಂದ್ರೆ ಒಂದೆರಡು ಮೂರು ಸಲ ಸಿಂಪಡಣೆ ಮಾಡಲೇಬೇಕು, ಔಷಧಿಯನ್ನು ಸಿಂಪಡಣೆ ಮಾಡಲೇಬೇಕು. ಇಲ್ಲವಂದರೆ ನಮ್ಮ ಮೆಕ್ಕೆಜೋಳವು ಸಿಮ್ ನಮ್ಮ ಕೈಯಲ್ಲೇ ಬರುವುದಿಲ್ಲ. ಆ ಆ ಆ ರೀತಿಯಾಗಿ ಬೆಳೆದು ಬಿಟ್ಟಿದೆ ಎಲ್ಲ ರೋಗಗಳು.